ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಇಲ್ಲಿ ಹೊಸಪೇಟೆಯಲ್ಲಿರುವಂತಹ ಮರಿಯಮ್ಮನ ಹಳ್ಳಿ, ಅಂದ್ರೆ ಒಂದು ಗುಂಡಾ ಸ್ಟೇಷನ್ ಅಂತ ಒಂದು ಸ್ಟೇಷನ್ ಇದೆ. ಅಬ್ಬಬ್ಬ ಅಂದ್ರೆ ಒಂದು ಎಂಟ್ ಹತ್ತು ಮನೆ ಇರ್ಬೋದು ಅಷ್ಟೇ. ಈ ರಸ್ತೆಯಲ್ಲಿ ಗಾಡಿ ಬರೋದಕ್ಕೆ ತುಂಬಾ ಕಷ್ಟ. ಈ ಹಳ್ಳಿ ಇದೆ ಅಂತ ಯಾರಿಗೂ ಗೊತ್ತೇ ಇಲ್ಲ. ಸೊ ಆ ಹುಡುಗಿ ಟಾಪ್ ಬಂದ ಮೇಲೆ ಗೊತ್ತಾಗಿರೋದು ಇಂಥ ಒಂದು ಹಳ್ಳಿ ಇದೆ ಅಂತ ಅಂದ್ಬಿಟ್ಟು.
ಲಾರಿ ಡ್ರೈವರ್ ಮಗಳು ಸಂಜನಾ ಬಾಯಿ ರಾಜ್ಯಕ್ಕೆ ಮೊದಲ ಸ್ಥಾನ. ಲಾರಿ ಡ್ರೈವರ್ ಮಗಳು ಸಂಜನಾ ಬಾಯಿ ರಾಜ್ಯಕ್ಕೆ ಮೊದಲ ಸ್ಥಾನ.
ಆರ್ನೂರಕ್ಕೆ ಐನೂರ ತೊಂಬತ್ತೇಳು ಅಂಕವನ್ನ ಗಳಿಸಿದ್ದಾರೆ ಸಂಜನಾ ಬಾಯಿ.
Five ninety seven first rank ಇಡೀ ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ. Five ninety seven first rank ಇಡೀ ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ.
ಬಡತನ ಗಿಡತನ ಏನು ಓದೋದಕ್ಕೆ ಅಡ್ಡ ಬರಲ್ಲ ಅನ್ನೋದಕ್ಕೆ ಆ ಹುಡುಗಿ ಸಾಕ್ಷಿ. ಬನ್ನಿ.
ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ.
ಎಲ್ಲಾ ಕಡೆ ಈಗ ಸ್ಕೂಲು ಇರುತ್ತೆ ಸರ್. ಅಂದ್ರೆ ಈಗ ನಮ್ಮ ನೀವು ದಾರಿ ನೋಡ್ಕೊಂಡ್ ಬಂದಿದ್ದೀರಲ್ಲ ಸರ್, ಹೆಣ್ಮಕ್ಳಿಗೆ ಸ್ವಲ್ಪ ತೊಂದ್ರೆನೆ ಸರ್.
ಹೌದೌದು ಹೌದು.
ಆಟೋ ಬರಲ್ಲ, ಬಸ್ ಬರಲ್ಲ, ಅಷ್ಟೆಲ್ಲಾ ಕಷ್ಟ ಇದೆ. ಅದಕ್ಕೆ ಆಕಿ ಚೆನ್ನಾಗ್ ಓದ್ಬೇಕು. ಈಗ ನಮ್ದು ಪರಿಸ್ಥಿತಿ ನೋಡಿ ನಾನ್ ಮುಂದೆ ಏನಾದ್ರು ಆಗಿ ನಿಮಗೆ ಹೆಲ್ಪ್ ಆಗ್ಬೇಕಮ್ಮ ಅಪ್ಪ ಅಂತ ಓದ್ತಿದ್ರು ಸರ್. ನನ್ ಮಗಳು ಈಗ second P U C books ತಗೋಬೇಕಂದ್ರೆ ಅವ್ರ ವಾರ್ಡನು ಅವರೆಲ್ಲ ಡ್ರೆಸ್ಸು ಅವೆಲ್ಲ ಹೊಲ್ದು ಒಂದ್ ಸಾವಿರ ರೂಪಾಯಿ ತಗೊಂಡು ಓದೋ ಬುಕ್ಸ್ ತಗೊಂಡಾಳ ಆಕಿ.
ಹಾಸ್ಟೆಲ್ ಇಂದ ಬಂದ್ಬಿಡ್ತಿದ್ದೆ ಸರ್, ಹಾಸ್ಟೆಲ್ ಫೀಸ್ ಕಟ್ಟಿಲ್ಲ ಅಂತ.
ಈಗ ನಿಮ್ಗೆ ಅನ್ಸುತ್ತಾ ಮನೇಲಿ ಸಪೋರ್ಟ್ ಆಗುತ್ತೆ ಅಥವಾ ನಂಗೆ ಮಾಡ್ತಾರೆ ಅಥವಾ ನಾನು ಓದ್ಬೇಕು, ಸೊ ಏನ್ ಅನ್ಸುತ್ತೆ ನಿಮ್ಗೆ ಹೇಳಿದ್ರೆ ಅಪ್ಪ ಅಮ್ಮ ಮೇಲೆ?
ಎಷ್ಟ್ ಓದಿದ್ರು ಓದಿಸ್ತೀವಿ ಅಂತಿದ್ದಾರೆ ಸರ್. ಎಷ್ಟೇ ಕಷ್ಟ ಆಗ್ಲಿ ಓದಿಸ್ತೀವಿ, ನೀನು ನಿನ್ ಗುರಿ ಮುಟ್ಟು ಅಷ್ಟೇ.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ.
ಫಸ್ಟ್ ಇಯರ್ ಡಿಗ್ರಿ ಓದ್ತೀನಿ ಸರ್. ಅದ್ರ ಜೊತೆನೆ U P S C books ತಗೊಂಡಿದ್ದೀನಿ ಸರ್. ಕ್ಲಾಸಸ್ ಕೇಳ್ತೀನಲ್ಲ ಸರ್, ಅದು ಅಷ್ಟೇ ಕೇಳ್ತೀನಿ ಸರ್. ಮತ್ತೆ ಡೈಲಿ ಟೈಮಲ್ಲಿ ಬುಕ್ಸ್ ಓದ್ತೀನಿ ಓದ್ತೀನಿ ಸರ್ ಯು ಪಿ ಎಸ್ ಸಿ. ಮತ್ತೆ ಸೆಕೆಂಡ್ ಇಯರ್ ಡಿಗ್ರಿ ಕೋಚಿಂಗಿಗೆ ಹೋಗ್ತೀನಿ sir. Third year degree direct exam ಕಟ್ಬಿಟ್ಟು ಕಷ್ಟ ಆದ್ರೆ ಆಗ್ಲಿ ಸರ್ ಡೆಲ್ಲಿಗೆ ಹೋಗಿ ಕೋಚಿಂಗ್ ತಗೊಂತೀನಿ ಸರ್.
hmm ಆ, ಸಂಜನಾ ಅವರು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಟಾಪ್ ಬಂದಿದ್ದಾರೆ. ಸೊ ಹಾಗಾಗಿ ಅವರು ಒಬ್ರು ಫೋನ್ ಮಾಡ್ಬಿಟ್ಟು, ತಂದೆ ತುಂಬಾ ಕಷ್ಟದಲ್ಲಿದ್ದಾರೆ, ಮನೆ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ, ನಮ್ಮ ಸಂತೋಷ್ ಲಾಡ್ ಫೌಂಡೇಶನ್ ಇಂದ ದಾದಾ ಅವರು ಇವತ್ತು ನಮ್ಗೆ ಕಳಿಸಿದ್ದಾರೆ. ಸೊ ಅವ್ರದ್ದೇನ್ ಹಾಸ್ಟೆಲ್ ಫೀಸ್ ಇದೆ ಅದನ್ನ ಕೊಟ್ಟು ಬನ್ನಿ ಅಂತ ಅಂದ್ಬಿಟ್ಟು. ಸೊ ನಮ್ಮ ಸಂತೋಷ್ ಲಾಡ್ ಫೌಂಡೇಶನ್ ಇಂದ ನಿಮ್ಗೆ ಹಾಸ್ಟೆಲ್ ಫೀಸ್.
ಮಕ್ಕಳಿಗೆ ಎಜುಕೇಶನ್ ಈಗ ಅವ್ರು ಅಷ್ಟ್ ಅರ್ಥ ಮಾಡ್ಕೊಂಡ್ ಅಲ್ಲಿಂದ ಇಲ್ಲಿ ಕಳ್ಸಿ ಹೆಲ್ಪ್ ಮಾಡ್ತಾರಂದ್ರೆ ಎಷ್ಟು ದೊಡ್ಡ ಮನುಷ್ಯ ಅಂತ ಅವ್ರ ಬಗ್ಗೆ ಹೆಮ್ಮೆ ಆಗುತ್ತೆ.